ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯ ಭವತ್ಪ್ರಭುಃ ಭೂತಕೃತ್ ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ಇಂದಿನ ಶ್ಲೋಕ 105ನೇ ಶ್ಲೋಕ. ಯಜ್ಞಭೃತ್ ಯಜ್ಞಕೃತ್ ಯಜ್ಞಿ ಯಜ್ಞಭುಗ್ ಯಜ್ಞ ಸಾಧನಃ ಯಜ್ಞಾಂತಕೃತ್ ಯಜ್ಞಗುಹ್ಯ ಅನ್ನ ಅನ್ನ ಅನ್ನಮನ್ನಾದ ಏವಚ ಎಂಬುದಾಗಿ. ಈ ಒಂದು ಶ್ಲೋಕದಲ್ಲಿ ಒಟ್ಟು 9 ಪರಮಾತ್ಮನ ನಾಮಗಳ ಚಿಂತನೆ ಇದೆ. ಯಜ್ಞಭೃತ್, ಯಜ್ಞಕೃತ್, ಯಜ್ಞಿ, ಯಜ್ಞಭುಕ್, ಯಜ್ಞ ಸಾಧನಃ, ಯಜ್ಞಾಂತಕೃತ್, ಯಜ್ಞಗುಹ್ಯಂ, ಅನ್ನಂ ಅನ್ನಾದಹ ಅಂತ. ಮೊದಲ ನಾಮ ಯಜ್ಞಭೃತ್ ಎಂಬುದಾಗಿ. ಯಜ್ಞಭೃತ್ ಎನ್ನುವಂತಹ ಶಬ್ದಕ್ಕೆ ಅರ್ಥ ಭೃತ್ ಅಂತ ಹೇಳಿದ್ರೆ ಧಾರಣೆ ಮಾಡುವುದು ಅಂತ. ಎಲ್ಲ ವಿಧವಾದಂತಹ ಯಜ್ಞಗಳನ್ನು ಹಿಂದಿನ ಶ್ಲೋಕದಲ್ಲಿ ನೋಡಿದಂತೆ ಜ್ಞಾನ ಯಜ್ಞ, ತಪೋಯಜ್ಞ, ದ್ರವ್ಯ ಯಜ್ಞ ಅಥವಾ ಅಗ್ನಿಯಲ್ಲಿ ಮಾಡುವಂತಹ ಯಜ್ಞ, ಆ ಎಲ್ಲ ವಿಧವಾದಂತಹ ಯಜ್ಞಗಳ ಜವಾಬ್ದಾರಿಯನ್ನು ಹೊತ್ತು ಅದನ್ನು ಸರಿಯಾಗಿ ನಡೆಸುವವನು ಅದು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಯಜ್ಞಭೃತ್ ಎಂಬುದಾಗಿ ಹೆಸರು. ಎಲ್ಲ ವಿಧವಾದಂತಹ ಯಜ್ಞಗಳನ್ನು ಭೃತ್ ಅಂತ ಹೇಳಿ ಧರಿಸಿ ಕಾಪಾಡುವವನು, ಚೆನ್ನಾಗಿ ಆ ಯಜ್ಞಗಳು ನಡೆಯುವಂತೆ ಮಾಡುವವನು. ಇನ್ನೊಂದು ಯಜ್ಞ ಅಂತ ಹೇಳಿದ್ರೆ ಸ್ವಯಂ ಪರಮಾತ್ಮ, ಯಜ್ಞನಾಮಕ ಪರಮಾತ್ಮ, ಸ್ವಯಂಭುವ ಮನುವಿನ ಮಗಳಾದಂತಹ ಆಕೂತಿ ದೇವಿಯ ಮಗ. ಯಜ್ಞ ಅಂತ ಹೇಳಿದ್ರೆ ಯಜ್ಞನಾಮಕ ಪರಮಾತ್ಮ ಅಂದ್ರೆ ಸ್ವಯಂ ಪರಮಾತ್ಮನೇ, ಅವನನ್ನು ಭೃತ್ ಧರಿಸಿದವನು ಅಂತ. ಅಂದ್ರೆ ನಮಗೆಲ್ಲ ಬೇರೆ ಧಾರಕರು, ರಕ್ಷಣೆ ಮಾಡುವವರು ಅಂತ ಇರ್ತಾರೆ. ಆದರೆ ಪರಮಾತ್ಮ ಅವನು ಸ್ವಯಂ ತನಗೆ ತಾನೇ ಧಾರಕ. ಹಾಗಾಗಿ ಪರಮಾತ್ಮನಿಗೆ ಯಜ್ಞಭೃತ್, ತನ್ನ ಯಜ್ಞ ಎಂಬಂತಹ ರೂಪವನ್ನು ತಾನೇ ಧಾರಣೆ ಮಾಡಿದವನು ಅಂತ. ಇನ್ನೊಂದು ಯಜ್ಞ ಅಂತ ಇಂದ್ರದೇವರ ಒಬ್ಬ ಮಗ, ಅವನನ್ನು ಧಾರಣೆ ಮಾಡಿದವನು, ಅವನಿಗೆ ಅಂತರ್ಯಾಮಿಯಾಗಿ ಆ ಯಜ್ಞ ಎಂಬಂತಹ ಇಂದ್ರದೇವರ ಮಗನನ್ನು ನಿರಂತರ ರಕ್ಷಣೆ ಮಾಡುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಯಜ್ಞಭೃತ್ ಎಂಬುದಾಗಿ ಹೆಸರು.
ಮುಂದಿನ ನಾಮ ಯಜ್ಞಕೃತ್ ಅಂತ. ಕೃತ್ ಅಂತ ಹೇಳಿದ್ರೆ ಮಾಡುವುದು, ಮಾಡಿಸುವವನು ಅಂತ. ಹಾಗೆ ಎಲ್ಲ ವಿಧವಾದಂತಹ ಯಜ್ಞಗಳನ್ನು ಪ್ರತಿಯೊಬ್ಬ ಕರ್ತೃವಿನ ಒಳಗಡೆ ನಿಂತುಕೊಂಡು ಮಾಡುವವನೂ ಅವನೇ, ಮಾಡಿಸುವವನು ಆ ಪರಮಾತ್ಮನೇ ಆಗಿದ್ದಾನೆ. ಯಾಕೆಂದ್ರೆ ನಾವು ಯಾವುದೇ ಪೂಜೆಯಾಗಲಿ ಹೋಮ ಆಗಲಿ ಮಾಡ್ಬೇಕಾದ್ರೆ ಪ್ರಾರಂಭದಲ್ಲಿ ಒಂದು ಪ್ರಾರ್ಥನೆ ಮಾಡ್ತೇವೆ, ನಿಶುಸೀದ ಗಣಪತಿ ಗಣೇಶತ್ವಾಮಾಹುರ್ ವಿಪ್ರಥಮಂ ಕವೀನಾಮ್ ಅಂತ. ಅದರಲ್ಲಿ ಕೊನೆಗೆ ಹೇಳ್ತೇವೆ ಮಹಾಮರ್ಕಂ ಮಘವನ್ ಚಿತ್ರಮರ್ಚ ಅಂತ. ಪರಮಾತ್ಮನೇ ಚಿತ್ರ ವಿಚಿತ್ರವಾಗಿ ಪೂಜೆಯನ್ನು ಮಾಡು ಅಂತ ಪ್ರಾರ್ಥನೆ ಮಾಡ್ತೀವಿ. ಅಂದ್ರೆ ವಾಸ್ತವಿಕವಾಗಿ ಪೂಜೆ ಮಾಡ್ತಾ ಇರೋರು ನಾವು, ಮಾಡ್ತಾ ಇರೋದು ಪರಮಾತ್ಮನಿಗೆ. ಆದರೆ ಪರಮಾತ್ಮನಿಗೆ ಏನಂತ ಪ್ರಾರ್ಥನೆ ಮಾಡ್ತೀವಿ ಅಂತ ಹೇಳಿದ್ರೆ ಪೂಜೆಯನ್ನು ಮಾಡು ಅಂತ ಪ್ರಾರ್ಥನೆ ಮಾಡ್ತೀವಿ. ಹಾಗಾದ್ರೆ ಪರಮಾತ್ಮ ಯಾರ ಪೂಜೆಯನ್ನು ಮಾಡೋದು ಅಂತ ಹೇಳಿದ್ರೆ ನಮ್ಮ ಒಳಗಡೆ ಇರುವಂತಹ ಪರಮಾತ್ಮ, ಪ್ರತಿಮೆಯ ಒಳಗಡೆ ಇರುವಂತಹ ಪರಮಾತ್ಮನನ್ನು, ಅಥವಾ ಯಜ್ಞ ಮಾಡಬೇಕಾದ್ರೆ ಆ ಅಗ್ನಿಯಲ್ಲಿ ಬೆಂಕಿಯಲ್ಲಿ ಇರುವಂತಹ ಪರಮಾತ್ಮನನ್ನು, ನಮ್ಮ ಒಳಗಡೆ ಇರುವಂತಹ ಪರಮಾತ್ಮ ನೀನು ಆ ಪ್ರತಿಮೆಯಲ್ಲಿ ಅಗ್ನಿಯಲ್ಲಿ ಇರುವಂತಹ ನಿನ್ನನ್ನು ನೀನೇ ಪೂಜೆ ಮಾಡಿಕೋ ಎಂಬುದಾಗಿ ಪ್ರಾರ್ಥನೆ ಮಾಡುವಂತಹ ವೇದ ಮಂತ್ರ. ಹಾಗೆ ಪ್ರತಿಯೊಬ್ಬ ಕರ್ತೃಗಳ ಒಳಗಡೆ ಇದ್ದುಕೊಂಡು, ಪುರೋಹಿತರ ಒಳಗಡೆ ಇದ್ದುಕೊಂಡು ಆ ಯಜ್ಞವನ್ನು ಮಾಡುವವನು ಮಾಡಿಸುವವನು ಪರಮಾತ್ಮನೇ ಆಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಯಜ್ಞಕೃತ್ ಎಂಬುದಾಗಿ ಹೆಸರು. ಇನ್ನು ಕೃತ್ ಅಂತ ಹೇಳಿದ್ರೆ ಹಿಂದೆ ನಾವು ಅನೇಕ ಸಲ ನೋಡಿದಂತೆ ನಾಶ ಮಾಡುವುದು ಅಂತ ಅರ್ಥ ಇದೆ. ಹೀಗೆ ಯಾರು ಪರಮಾತ್ಮನ ಭಕ್ತರಲ್ಲವೋ ಅವರು ಮಾಡುವಂತಹ ಯಜ್ಞಗಳನ್ನು ನಾಶ ಮಾಡುವವನು ಕೂಡ, ಅರ್ಥಾತ್ ಅದರ ಫಲ ದೊರೆಯದೇ ಇರುವಂತೆ ಮಾಡುವವನು ಕೂಡ ಪರಮಾತ್ಮನೇ ಆಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಯಜ್ಞಕೃತ್ ಎಂಬುದಾಗಿ ಹೆಸರು. ಮುಂದಿನ ನಾಮ ಯಜ್ಞೀ ಎಂಬುದಾಗಿ. ಯಜ್ಞಿ ಶಬ್ದಕ್ಕೆ ಅರ್ಥ ಎಲ್ಲ ವಿಧವಾದಂತಹ ಯಜ್ಞಗಳಿಗೆ ಪರಮಾತ್ಮನೇ ಒಡೆಯ ಅಂತ. ಹಾಗಾಗಿ ಪರಮಾತ್ಮನಿಗೆ ಯಜ್ಞಿ, ಎಲ್ಲ ಯಜ್ಞಗಳಿಗೆ ಒಡೆಯನಾದವನು, ಆ ಎಲ್ಲ ಯಜ್ಞಗಳ ಫಲವನ್ನು ತಂದು ಕೊಡುವವನು ಕೂಡ ಪರಮಾತ್ಮನೇ ಆಗಿದ್ದಾನೆ. ಹೀಗೆ ಸ್ವಯಂ ಪರಮಾತ್ಮನೇ ಒಂದು ಯಜ್ಞ ಸ್ವರೂಪ. ಯಾಕೆಂದ್ರೆ ಯಜ್ಞಗಳ ಸಾಮಗ್ರಿಯಲ್ಲೂ ಅವನೇ ಇರ್ತಾನೆ, ಆ ಯಜ್ಞ ಮಾಡುವಂತಹ ಅಗ್ನಿಯಲ್ಲಿಯೂ ಅವನೇ ಇರ್ತಾನೆ, ಯಜ್ಞವನ್ನು ಸ್ವೀಕಾರ ಮಾಡುವವನು ಅವನೇ, ಯಜ್ಞ ಮಾಡುವಂತಹ ಯಜಮಾನನಲ್ಲಿ ಪುರೋಹಿತರಲ್ಲಿ ಇರುವವನು ಅವನೇ. ಹೀಗೆ ಸ್ವಯಂ ಪರಮಾತ್ಮನೇ ಒಂದು ಯಜ್ಞ ಸ್ವರೂಪಿಯಾದವನು ಅಂತ ಯಜ್ಞಿ ಎನ್ನುವಂತಹ ಶಬ್ದಕ್ಕೆ ಅರ್ಥ.
ಮುಂದಿನ ನಾಮ ಯಜ್ಞಭುಕ್ ಎಂಬುದಾಗಿ. ಯಜ್ಞಭುಕ್ ಎನ್ನುವಂತಹ ಶಬ್ದಕ್ಕೆ ಅರ್ಥ ಭುಕ್ ಅಂತ ಹೇಳಿದ್ರೆ ಸ್ವೀಕಾರ ಮಾಡುವುದು, ತಿನ್ನುವುದು ಅಂತ. ಯಜ್ಞಭುಕ್ ಅಂತ ಹೇಳಿದ್ರೆ ಯಜ್ಞದಲ್ಲಿ ನಾವು ಹಿಂದಿನ ಅನೇಕ ಸಲ ನೋಡಿದಂತೆ ಯಾವುದೇ ದೇವತೆಗಳ ಉದ್ದೇಶವಾಗಿ ಹೋಮವನ್ನು ನಾವು ಮಾಡಿದರೂ ಕೂಡ ಪ್ರಧಾನವಾಗಿ ನಾವು ಆಹುತಿಯನ್ನು ಕೊಡುವುದು ಪರಮಾತ್ಮನಿಗೇನೆ. ಹಾಗಾಗಿ ಆ ಎಲ್ಲ ಆಹುತಿಗಳನ್ನು ಕೂಡ ಸ್ವೀಕಾರ ಮಾಡುವವನು ಪರಮಾತ್ಮ, ಭುನಕ್ತಿ ತಿನ್ನುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಯಜ್ಞಭುಕ್ ಎಂಬುದಾಗಿ ಹೆಸರು. ಗೀತೆಯಲ್ಲಿ ಪರಮಾತ್ಮನೇ ಹೇಳ್ತಾನೆ, ಅಹಮ್ಮಿ ಸರ್ವ ಯಜ್ಞಾನಾಂ ಭೋಕ್ತಾಚ ಪ್ರಭುರೇವಚ ಅಂತ. ಎಲ್ಲ ಯಜ್ಞಗಳಿಗೆ ಅದರ ಫಲವನ್ನು, ಅದರ ಆಹುತಿಯನ್ನು ಸ್ವೀಕಾರ ಮಾಡುವವನು ನಾನೇ ಆಗಿದ್ದೇನೆ, ಭೋಕ್ತ ತಿನ್ನುವವನು. ಇನ್ನು ಪ್ರಭುರೇವಚ, ಎಲ್ಲ ಯಜ್ಞಗಳಿಗೂ ಒಡೆಯನೂ ನಾನೇ ಆಗಿದ್ದೇನೆ ಅಂತ ಪರಮಾತ್ಮ ಹೇಳ್ತಾನೆ. ಹೀಗೆ ಆ ಯಜ್ಞದಲ್ಲಿ ಹಾಕಿದಂತಹ ಹವಿಸ್ಸನ್ನು ಸ್ವೀಕಾರ ಮಾಡುವವನು ಪರಮಾತ್ಮ. ಹಾಗಾಗಿ ಯಜ್ಞಭುಕ್ ಅಂತ ಹೆಸರು. ಮುಂದಿನ ನಾಮ ಯಜ್ಞ ಸಾಧನಃ ಎಂಬುದಾಗಿ. ಯಜ್ಞ ಸಾಧನಃ ಶಬ್ದಕ್ಕೆ ಅರ್ಥ, ಒಂದು ಯಜ್ಞವನ್ನು ಮಾಡಬೇಕಾದ್ರೆ ಅನೇಕ ವಿಧವಾದಂತಹ ಸಾಧನೆಗಳು ಬೇಕು, ಅನೇಕ ವಿಧವಾದಂತಹ ಪದಾರ್ಥಗಳು, ಸಾಮಗ್ರಿಗಳು, ತುಪ್ಪ, ತೆಂಗಿನಕಾಯಿ, ಅಕ್ಕಿ, ಕಟ್ಟಿಗೆ, ಸಮಿತ್ತು ಮುಂತಾದಂತಹ ಅನೇಕ ಸಾಧನ ಸಾಮಗ್ರಿಗಳು ಬೇಕು. ಆ ಎಲ್ಲ ಯಜ್ಞಗಳಿಗೆ ಬೇಕಾದಂತಹ ಸಾಧನ ಸಾಮಗ್ರಿಗಳಲ್ಲಿ, ಪದಾರ್ಥಗಳಲ್ಲಿ, ವಸ್ತುಗಳಲ್ಲಿ ಅದರಲ್ಲಿಯೂ ಸನ್ನಿಹಿತನಾದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಯಜ್ಞ ಸಾಧನಃ ಎಂಬುದಾಗಿ ಹೆಸರು. ಮುಂದಿನ ನಾಮ ಯಜ್ಞ ಅಂತಕೃತ ಎಂಬುದಾಗಿ. ಅಂತ ಅಂತ ಹೇಳಿದ್ರೆ ಪೂರ್ತಿ ಮಾಡುವುದು ಅಂತ. ಹೀಗೆ ಪ್ರತಿಯೊಂದು ಯಜ್ಞಗಳು ಪೂರ್ತಿಯಾಗುವುದು ಆ ಪರಮಾತ್ಮನ ಅನುಗ್ರಹದಿಂದ. ಪೂರ್ತಿ ಅಂತ ಹೇಳಿದ್ರೆ ಸುಮ್ಮನೆ ಪೂರ್ತಿಯಾಗುವುದಲ್ಲ, ಅದು ಪೂರ್ಣವಾದಂತಹ ತನ್ನ ಫಲವನ್ನು ಕೊಡುವುದು. ಆ ಪೂರ್ಣವಾದಂತಹ ಫಲವನ್ನು ಪ್ರತಿಯೊಂದು ಯಜ್ಞ ಯಾವಾಗ ಕೊಡುತ್ತೆ ಅಂತ ಹೇಳಿದ್ರೆ, ನಾವು ಪರಮಾತ್ಮನನ್ನು ಉದ್ದೇಶವಾಗಿ ಪ್ರಧಾನ ದೇವತೆಯನ್ನಾಗಿ, ಎಲ್ಲರ ಅಂತರ್ಯಾಮಿಯನ್ನಾಗಿ ಪರಮಾತ್ಮನ ಕುರಿತು ಹೋಮ ಮಾಡಿದಾಗ ಪರಮಾತ್ಮ ಪ್ರೀತನಾಗ್ತಾನೆ. ಆ ಎಲ್ಲ ಯಜ್ಞಗಳ ಪೂರ್ಣ ಫಲ ಬರುವಂತೆ ಮಾಡ್ತಾನೆ. ಹಾಗಾಗಿ ಪರಮಾತ್ಮ ಯಜ್ಞ ಅಂತಕೃತ, ಯಜ್ಞದ ಪೂರ್ಣ ಫಲವನ್ನು ನಮಗೆ ದೊರೆಯುವಂತೆ ಮಾಡುವವನು ಅಂತ. ಇನ್ನೊಂದು, ಆ ಪರಮಾತ್ಮ ಯಾವ ದಕ್ಷ ಪ್ರಜಾಪತಿ ಮಾಡಿದಂತಹ ಆ ಯಜ್ಞವನ್ನು ಪರಮಾತ್ಮ ಏನ್ ಮಾಡಿದ? ಅಂತಕೃತ್, ಅದನ್ನು ನಾಶ ಮಾಡಿದ. ಅಂದ್ರೆ ರುದ್ರದೇವರ ಒಳಗಡೆ ಅಂತರ್ಯಾಮಿಯಾಗಿ ಇದ್ದುಕೊಂಡು ಆ ದಕ್ಷನ ಯಜ್ಞವನ್ನು ನಾಶ ಮಾಡಿದವನು ಕೂಡ ಪರಮಾತ್ಮನೇ ಆಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಯಜ್ಞಾಂತಕೃತ್ ಎಂಬುದಾಗಿ ಹೆಸರು. ಅವನು ಆ ಮಾಡಿದಂತಹ ಹೋಮ ಏನಿದೆ, ಅವನು ಅದರಲ್ಲಿ ವಾಸ್ತವಿಕವಾಗಿ ಪರಮಾತ್ಮನಿಗೆ ಅಂದ್ರೆ ಅಂತರ್ಯಾಮಿಯಾಗಿ ಪರಮಾತ್ಮನಿಗೆ ಆಹುತಿಯನ್ನು ಕೊಟ್ಟಿದ್ದ. ಯಾಕೆಂತ ಹೇಳಿದ್ರೆ ದಕ್ಷ ಪ್ರಜಾಪತಿ ದೊಡ್ಡ ಜ್ಞಾನಿಯಾಗಿದ್ದ. ಆದರೂ ಕೂಡ ಪರಮಾತ್ಮ ಅದನ್ನು ಸ್ವೀಕಾರ ಮಾಡಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಮಹಾರುದ್ರ ದೇವರಿಗೆ ಅವಮಾನ ಆಗಿತ್ತು ಅಂತ. ಹಾಗಾಗಿ ಆ ದಕ್ಷ ಪ್ರಜಾಪತಿಯ ಯಜ್ಞವನ್ನು ಅಂತ ನಾಶ ಮಾಡಿದವನು ಪರಮಾತ್ಮ. ಮತ್ತೆ ಮುಂದೆ ಆ ದಕ್ಷ ಪ್ರಜಾಪತಿ ರುದ್ರದೇವರಲ್ಲಿ ಭಕ್ತಿಯನ್ನು ಮಾಡಿ ಆ ಹೋಮವನ್ನು ಮಾಡಿದಾಗ ಮತ್ತೆ ಅದನ್ನು ಪೂರ್ಣಗೊಳಿಸಿದವನು ಪರಮಾತ್ಮನೇ. ಹೀಗೆ ಯಜ್ಞಾಂತಕೃತ್ ಎಂಬುದಾಗಿ ಹೆಸರು. ಮುಂದಿನ ನಾಮ ಯಜ್ಞಗುಹ್ಯಂ ಎಂಬುದಾಗಿ. ಯಜ್ಞಗುಹ್ಯಂ ಎನ್ನುವಂತಹ ಶಬ್ದದ ಅರ್ಥ ಎಲ್ಲ ವಿಧವಾದಂತಹ ಯಜ್ಞಗಳಲ್ಲಿ ಒಳಗಡೆ ರಹಸ್ಯವಾಗಿ ತುಂಬಿರುವವನು ಪರಮಾತ್ಮ ಅಂತ. ಅಂದ್ರೆ ಜ್ಞಾನ ಯಜ್ಞ, ಪಾಠ ಪ್ರವಚನ, ಅಧ್ಯಯನ ಅಧ್ಯಾಪನ ಅಥವಾ ಮಾಡುವಂತಹ ಹೋಮ ಹವನಾದಿಗಳು, ದ್ರವ್ಯ ಯಜ್ಞ, ತಪಸ್ಸು, ಹೀಗೆ ಯಾವುದೇ ಯಜ್ಞ ಆಗಲಿ, ಜ್ಞಾನಪೂರ್ವಕವಾಗಿ ಮಾಡುವಂತಹ ಯಾವುದೇ ಕಾರ್ಯ ಆಗಲಿ, ಅದರೆಲ್ಲದರ ಒಳಗಡೆನೂ ಕೂಡ ಪ್ರಧಾನವಾಗಿ ಪರಮಾತ್ಮನನ್ನು ಅವನು ಗುಹ್ಯವಾಗಿ ಅಂದ್ರೆ ಅವನು ಒಳಗಡೆ ತುಂಬಿರ್ತಾನೆ ಅಂತ. ಹೇಗೆ ನಮ್ಮ ಹೃದಯದ ಒಳಗಡೆನೆ ಪರಮಾತ್ಮ ಇದ್ರೂ ನಮಗೆ ಕಾಣಿಸುವುದಿಲ್ಲವೋ, ಅವನ ಜ್ಞಾನ ನಮಗೆ ಬರುವುದಿಲ್ಲವೋ, ಹಾಗೆ ಪರಮಾತ್ಮ ಪ್ರತಿಯೊಂದು ಯಜ್ಞಗಳ ಒಳಗಡೆ ಅಂತರ್ಯಾಮಿಯಾಗಿ ರಹಸ್ಯವಾಗಿ ಸನ್ನಿಹಿತನಾಗಿರ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಯಜ್ಞ ಗುಹ್ಯಂ ಎಂಬುದಾಗಿ ಹೆಸರು. ಮುಂದಿನ ನಾಮ ಅನ್ನಂ ಎಂಬುದಾಗಿ. ಅನ್ನ ಎನ್ನೋದಕ್ಕೆ ನಾವು ಸಾಮಾನ್ಯವಾಗಿ ಅನ್ನ ಅಂತ ಹೇಳಿದ್ರೆ ಕೇವಲ ಅಕ್ಕಿಯಿಂದ ಮಾಡುವುದು ಅನ್ನ ಅಷ್ಟು ಮಾತ್ರ ಅನ್ಕೊಳ್ತೇವೆ. ಆದರೆ ವಾಸ್ತವಿಕವಾಗಿ ಸಂಸ್ಕೃತದಲ್ಲಿ ಅನ್ನ ಅಂತ ಹೇಳಿದ್ರೆ ಯಾವುದನ್ನು ನಾವು ತಿನ್ನುತ್ತೇವೋ, ಯಾವುದು ಜೀವಿಗಳಿಗೆ ಒಳ್ಳೆಯ ಶಕ್ತಿಯನ್ನು ಕೊಡುತ್ತೋ ಅದೇ ಅನ್ನ ಎಂಬುದಾಗಿ ಕರೀತಾರೆ. ಇನ್ನು ಪ್ರಧಾನವಾಗಿ ಅನ್ನ ಅಂತ ಅಕ್ಕಿಯಿಂದ ಮಾಡೋದಕ್ಕೆ ಕರೀತಾರೆ. ಹೀಗೆ ಅನ್ನ ಅಂತ ಹೇಳಿದ್ರೆ ಎಲ್ಲ ಜೀವಿಗಳು ಕೂಡ ತಿನ್ನುವಂತಹ ಒಂದು ಪದಾರ್ಥ ಅನ್ನ. ಆ ಅನ್ನದಲ್ಲಿ ಸನ್ನಿಹಿತನಾದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಅನ್ನಂ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ಅನ್ನಕ್ಕೆ ಅಭಿಮಾನಿ ದೇವತೆ ಚತುರ್ಮುಖ ಬ್ರಹ್ಮದೇವರು. ಆ ಚತುರ್ಮುಖ ಬ್ರಹ್ಮದೇವರಲ್ಲಿ ಅಂತರ್ಯಾಮಿಯಾಗಿ ಇರುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಅನ್ನಂ ಎಂಬುದಾಗಿ ಹೆಸರು. ಇನ್ನು ಉಪನಿಷತ್ನಲ್ಲಿ ಹೇಳುವಂತೆ ಅಹಮನ್ನಂ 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 ಅಹಮನ್ನಾದಹ ಅಂತ, ನಾನೇ ಅನ್ನ, ಆ ಅನ್ನವನ್ನು ನಿಮ್ಮ ಒಳಗಡೆ ಇದ್ದುಕೊಂಡು ತಿನ್ನುವವನು ನಾನೇ ಆಗಿದ್ದೇನೆ ಅಂತ ಪರಮಾತ್ಮ ಹೇಳುವಂತಹ ಮಾತು. ಹೀಗೆ ಪರಮಾತ್ಮ ಅನ್ನಂ ಎಂಬುದಾಗಿ ಕರೆಸ್ಕೊಳ್ತಾನೆ. ಅದೇ ರೀತಿಯಾಗಿ ಮುಂದೆ ಅನ್ನಾದಹ, ಅನ್ನವನ್ನು ತಿನ್ನುವವನು, ನಮ್ಮೆಲ್ಲರ ಒಳಗಡೆ ನಿಂತುಕೊಂಡು ಆ ವೈಶ್ವಾನರ ಯಜ್ಞ ಎನ್ನುವಂತಹ ಅನುಸಂಧಾನದಿಂದಾಗಿ ನಾವು ಆ ಪರಮಾತ್ಮನಿಗೆ ಕೊಡುವಂತಹ ಆಹುತಿ ಇದ್ದಾಗೆ ಎಂಬುದಾಗಿ ನಾವು ಚಿಂತನೆ ಮಾಡಿ ಅನ್ನವನ್ನು ತಿಂದಾಗ ಅನ್ನವನ್ನು ಅತ್ತಿ ಸ್ವೀಕಾರ ಮಾಡುವವನು ಕೂಡ ಪರಮಾತ್ಮ. ಅನ್ನನೂ ಅವನೇ, ನಮ್ಮ ಒಳಗಡೆ ಇದ್ದುಕೊಂಡು ಆ ಅನ್ನವನ್ನು ತಿನ್ನುವವನು ಅವನೇ ಆಗಿದ್ದಾನೆ. ಹಾಗಾಗಿ ಪುನಃ ಆ ಪರಮಾತ್ಮನಿಗೆ ಅನ್ನಾದಹ ಎಂಬುದಾಗಿ ಹೆಸರು. ಇನ್ನು ಅನ್ನ ಅಂತ ಹೇಳಿದ್ರೆ ಹಿಂದೆ ಕೇಳಿದಂತೆ ಚತುರ್ಮುಖ ಬ್ರಹ್ಮದೇವರು ಅದಕ್ಕೆ ಅಭಿಮಾನಿಯಾದವರು, ಅವರನ್ನೂ ಕೂಡ ತಿನ್ನುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಅನ್ನಾದಹ ಎಂಬುದಾಗಿ ಹೆಸರು. ಇನ್ನು ಇಡೀ ಜಗತ್ತೇ ಪರಮಾತ್ಮನಿಗೆ ಅನ್ನ ಅಂತೆ. ಯಾಕೆ ಅಂತ ಹೇಳಿದ್ರೆ ಮಹಾಪ್ರಳಯದ ಸಂದರ್ಭದಲ್ಲಿ ಪರಮಾತ್ಮ ಇಡೀ ಜಗತ್ತನ್ನು ಸಂಹಾರ ಮಾಡಿ ಒಂದು ತುತ್ತಿನಂತೆ ಇಡೀ ಜಗತ್ತನ್ನೇ ತನ್ನ ಜಠರದಲ್ಲಿ, ಹೊಟ್ಟೆಯಲ್ಲಿ ಇಟ್ಟುಕೊಳ್ಳುವಂತಹ ವಿಚಿತ್ರ ಶಕ್ತಿ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಅನ್ನಾದಹ ಎಂಬುದಾಗಿ ಹೆಸರು. ಹೀಗೆ ಯಜ್ಞಭೃತ್, ಯಜ್ಞಕೃತ್, ಯಜ್ಞಿ, ಯಜ್ಞ ಸಾಧನ, ಯಜ್ಞಾಂತಕೃತ್, ಯಜ್ಞಗುಹ್ಯಂ ಅದಹ ಎಂಬುದಾಗಿ ಒಟ್ಟು 9 ನಾಮಗಳ ಚಿಂತನೆ ಎಂಬುದು ಈ ಒಂದು ಶ್ಲೋಕದಲ್ಲಿ ಇದೆ. ಇಲ್ಲಿಗೆ ಒಟ್ಟು 984 ನಾಮಗಳ ಚಿಂತನೆ ನಡೆದಿದೆ. ಇನ್ನು 3 ಶ್ಲೋಕಗಳು, ಮತ್ತೆ ಆಮೇಲೆ ಒಂದು 15-20 ಶ್ಲೋಕ ಫಲಶ್ರುತಿಯ ಶ್ಲೋಕಗಳಿವೆ. ಅದನ್ನು ಮುಂದಿನ ಪಾಠದಲ್ಲಿ ನೋಡೋಣ ಅಂತ ಹೇಳ್ತಾ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.